ಒಂದು ವಾರ ಕಾಲಾವಕಾಶ ಕೊಡಿ, ರೈತರಿಗೆ ಅನ್ಯಾಯವಾಗದ ಹಾಗೆ ನೋಡಿಕೊಳ್ಳುತ್ತೇನೆ, ಜೊತೆಗೆ ಬಿಪಿಎಲ್ ತಂಬಾಕು ಕೂಡ ಮಾರಾಟ ಮಾಡಿಸುತ್ತೇನೆ ಎಂದು ಶಾಸಕ ಜಿಡಿ ಹರೀಶ್ ಗೌಡ ತಿಳಿಸಿದರು. ಅವರು ತಾಲೂಕಿನ ಕಟ್ಟೆಮಳಲವಾಡಿ ಗ್ರಾಮದ ತಂಬಾಕು ಹರಾಜು ಮಾರುಕಟ್ಟೆಗೆ ಭೇಟಿ ನೀಡಿ ಮಾರುಕಟ್ಟೆಯನ್ನು ಪರಿಶೀಲಿಸಿ ನಂತರ ಮಾತನಾಡಿದರು. ಈ ಸಂದರ್ಭದಲ್ಲಿ ಹರಾಜು ಅಧೀಕ್ಷಕರಾದ ಸಿದ್ದರಾಜು, ಮೀನಾ, ಬ್ರಿಜ್ಭೂಷಣ್, ಕೂಶಪ್ಪ, ಶ್ರೀಧರ್, ತಗಡಯ್ಯ ಹಾಗೂ ಶ್ರೀನಿವಾಸ್ ಸೇರಿದಂತೆ ರೈತರು ಹಾಜರಿದ್ದರು.
ಅದಾದ ನಂತರ ನಾವೆಲ್ಲರೂ ಸಹ ಇಲ್ಲಿ ಭೇಟಿ ಕೊಟ್ಟಂಥ ಸಂದರ್ಭದಲ್ಲಿ ನಮ್ಮ ರೈತರೆಲ್ಲ ಅಳನ್ನ ತೋಡ್ಕೊಂಡ್ರು. ಅದಾದ ನಂತರ ನಾವೆಲ್ಲರೂ ಸಹ ನಮ್ಮ ಮಾನ್ಯ ಕೇಂದ್ರ ಸಚಿವರಾದಂಥ ಕುಮಾರಣ್ಣ ಅವ್ರನ್ನ ಭೇಟಿ ಮಾಡಬೇಕು ಅಂತಕ್ಕಂಥ ತೀರ್ಮಾನವನ್ನು ಆ ದಿನ ತೆಗೆದುಕೊಂಡ್ವಿ. ಇಲ್ಲೇ ಇದೇ ಮಾರುಕಟ್ಟೆಯಲ್ಲಿ ತೆಗೆದುಕೊಂಡಂಥ ಸಂದರ್ಭದಲ್ಲಿ ನಮ್ಮೆಲ್ಲ ರೈತ ಮುಖಂಡರುಗಳು, ನಮ್ಮ ಅಕ್ಕಪಕ್ಕ ತಾಲೂಕಿನ ರೈತ ಮುಖಂಡರುಗಳು ಸಹ ಬಂದಿದ್ರು. ಎಲ್ಲರೂ ನಾವು ಬೆಂಗಳೂರಿನಲ್ಲಿ ಬಿಡದಿ ತೋಟದಲ್ಲಿ ನಮ್ಮ ಮಾನ್ಯ ಕೇಂದ್ರ ಸಚಿವರಾದಂಥ ಕುಮಾರಣ್ಣ ಅವ್ರನ್ನ ಭೇಟಿ ಮಾಡಿದ್ವಿ. ಅಲ್ಲಿಂದಲೇ ಕೂಡಲೇ ಅವರು ಮಾನ್ಯ ಪಿಯೂಷ್ ಗೋಯಲ್ ಅವ್ರಿಗೆ ಫೋನ್ ಮಾಡಿ ಚರ್ಚೆ ಮಾಡಿದ್ರು. ಅವ್ರು ಅವತ್ತು ಅಲ್ಲೇ ಡೇಟ್ ಕೊಟ್ಟರು, ನಾವೆಲ್ಲರೂ ಸಹ ದೆಹಲಿಗೆ ಬಂದ್ಬಿಡಿ, ನಾವು ಅಲ್ಲೇ ಕೂತು ಚರ್ಚೆಯನ್ನು ಮಾಡಿ ನಮ್ಮ ರೈತರ ಸಮಸ್ಯೆಗೆ ಪರಿಹಾರವನ್ನು ದೊರಕಿಸ್ಕೊಡ್ತೀವಿ ಅಂತಕ್ಕಂಥ ಮಾತನ್ನು ಅವತ್ತು ಅಲ್ಲೇ ಹೇಳಿದ್ರು. ಅದಾದ ನಂತರ ನಾವು ನಮ್ಮ ಹಲವಾರು ರೈತರ ಮುಖಂಡರುಗಳು ನಾವೆಲ್ಲರೂ ಸಹ ದೆಹಲಿಗೆ ತೆರಳಿದ್ವಿ. ದೆಹಲಿಗೆ ಹೋದಂಥ ಸಂದರ್ಭದಲ್ಲಿ ಅಲ್ಲಿ ಮಾನ್ಯ ಕೇಂದ್ರ ಸಚಿವರಾದಂಥ ಪಿಯೂಷ್ ಗೋಯಲ್ ಅವರು, ಮಾನ್ಯ ನಮ್ಮ ಕೇಂದ್ರ ಸಚಿವರಾದಂಥ ಕುಮಾರಣ್ಣ ಅವರು ಇಬ್ಬರು ಸಹ ಎಲ್ಲ ಅಧಿಕಾರಿಗಳನ್ನ ಕೂರಿಸಿ ಒಂದು ಸಭೆಯನ್ನು ನಡೆಸಿದ್ರು. ಅದಾದ ನಂತರ ನಾವೆಲ್ಲರೂ ಸಹ ಸನ್ಮಾನ್ಯ ಮಾಜಿ ಪ್ರಧಾನಮಂತ್ರಿಗಳು ಹಿರಿಯರಾದಂಥ ಸನ್ಮಾನ್ಯ ಶ್ರೀ ಎಚ್ ಡಿ ದೇವೇಗೌಡ ಅಪ್ಪಾಜಿಯವ್ರನ್ನೂ ಸಹ ಭೇಟಿ ಮಾಡಿದ್ವಿ. ಅವರೆಲ್ಲರೂ ಸಂಬಂಧಪಟ್ಟಂಥ ಅಧಿಕಾರಿಗಳು ಎಲ್ಲ ಸಚಿವರ ಜೊತೆ ಚರ್ಚೆಯನ್ನು ಮಾಡಿದ ನಂತರ ನಮ್ಮ ಏನು ಅಡಿಷನಲ್ ಸೆಕ್ರೆಟರಿ ರಾಜೇಶ್ ಅಗರ್ವಾಲ್ ಇದ್ದಾರೆ, ಅವ್ರ ಜೊತೆನೂ ಸಹ ಚರ್ಚೆ ಮಾಡಿ ಅದಾದ ನಂತರ ನಮ್ಮ ತಂಬಾಕು ಮಂಡಳಿಯ ಇ ಡಿ ಅವರು, ಡೈರೆಕ್ಟ್ರು, ಫೈನಾನ್ಸ್ ಡೈರೆಕ್ಟ್ರು, ಜೊತೆಗೆ ನಮ್ಮ ಸಂಸದರಾದಂಥ ಯದುವೀರ್ ಅವರು, ಅವರು ಸಹ ನಮ್ಮ ಜೊತೆಗೆ ಎಲ್ಲದರಲ್ಲೂ ಸಹ ಸಹಕಾರವನ್ನು ಕೊಟ್ಟರು. ಅವರು ಸಹ ನಮ್ಮ ಜೊತೆ ಬಂದಿದ್ರು. ಆ ಸಂದರ್ಭದಲ್ಲಿ ಅಲ್ಲಿ ಏನು ಅಧಿಕಾರಿಗಳ ನೇತೃತ್ವದಲ್ಲಿ ಸಭೆ ನಡೀತು, ಅಲ್ಲಿ ಎಲ್ಲವೂ ಸಹ ಚರ್ಚೆಯಾಗಿ ಅಲ್ಲಿ ನಮ್ಮ ರೈತರಿಗೆ ಉತ್ತಮವಾದಂಥ ದರವನ್ನು ನಿಗದಿಪಡಿಸಬೇಕು ಅಂತಕ್ಕಂಥ ವಿಚಾರವನ್ನು ತಿಳಿಸಿದ್ರು. ಮೊದಲನೇ ದಿವಸ ಮಾನ್ಯ ಸಚಿವರಂತ ಪಿಯೂಷ್ ಗೋಯಲ್ ಅವರ ನೇತೃತ್ವದಲ್ಲಿ ಸಭೆ, ಅದಾದ ನಂತರ ಅಧಿಕಾರಿಗಳು ನೇತೃತ್ವದಲ್ಲಿ ಸಭೆ ನಡೀತು. ಅಲ್ಲಿ ನಡೆದಂಥ ಸಭೆ ಆದ ನಂತರ ನಾವೆಲ್ಲರೂ ಅಲ್ಲಿಂದ ತೆರಳಿದ ನಂತರ ಮಾನ್ಯ ಮಾಜಿ ಪ್ರಧಾನಮಂತ್ರಿಗಳಂತ ಎಚ್ ಡಿ ದೇವೇಗೌಡ ಅಪ್ಪಾಜಿಯವರು, ಜೊತೆಗೆ ನಮ್ಮ ಯುವ ನಾಯಕರಂತ ನಿಖಿಲ್ ಕುಮಾರಸ್ವಾಮಿ ಅವರು ಸಹ ನಮ್ಮ ಜೊತೆಗೆ ಬಂದು ನಿಂತು ನಮ್ಮ ರೈತರ ಸಮಸ್ಯೆಗೆ ಬಗೆಹರಿಸಬೇಕು, ಸ್ಪಂದಿಸಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಅವರೇ ಅಪಾಯಿಂಟ್ಮೆಂಟ್ ತೆಗೆದುಕೊಂಡು ನಮಗೆ ಅಧಿಕಾರಿಗಳ ಜೊತೆ ಅಪಾಯಿಂಟ್ಮೆಂಟ್ನು ಸಹ ಕೊಡಿಸಿದ್ರು. ಈ ರೀತಿ ನಾವು ಸನ್ಮಾನ್ಯ ಎಚ್ ಡಿ ದೇವೇಗೌಡ ಅಪ್ಪಾಜಿಯವರು, ಕುಮಾರಣ್ಣ ಅವರು, ಯದುವೀರ್ ಅವರು, ನಿಖಿಲ್ ಕುಮಾರಸ್ವಾಮಿ ಅವರ ನೇತೃತ್ವದಲ್ಲಿ ನಮ್ಮೆಲ್ಲ ರೈತ ಮುಖಂಡರುಗಳು ಚರ್ಚೆಯನ್ನ ಮಾಡಿದ್ರ ಫಲವಾಗಿ ಇವತ್ತು ಅದಾದ ನಂತರ ಮಾರುಕಟ್ಟೆಯಲ್ಲಿ ಇವತ್ತು ಯಾವ ಹಂತಕ್ಕೆ ಬಂದು ನಿಂತಿದ್ದೀವಿ ಅಂತ ಹೇಳಿದ್ರೆ, ಅವತ್ತು ಎನ್ ಒ ಜಿ ಗ್ರೇಡು ಸಹ ಬಿಡ್ ಆಗ್ತಿರ್ಲಿಲ್ಲ, ನೋ ಬಿಡ್ ಆಗಿತ್ತು. ಇವತ್ತು ಅದನ್ನು ಸಹ ಇನ್ನೂರ ಇಪ್ಪತ್ತು ಇನ್ನೂರ ಮೂವತ್ತಕ್ಕೆ ಹೋಗ್ತಕ್ಕಂಥ ಇವತ್ತು ಇನ್ನೂರ ಇಪ್ಪತ್ತು ರೂಪಾಯಿ ಇನ್ನೂರ ಮೂವತ್ತಕ್ಕೂ ಬಿಡ್ ನಡೀತಾ ಇದೆ. ಹೈ ಗ್ರೇಡ್ಗೆ ಮುನ್ನೂರ ಆರು ರೂಪಾಯಿಗೆ ಇವತ್ತು ದರ ಇವತ್ತು ಬಿಡ್ ಆಗ್ತಾ ಇದೆ. ಇವತ್ತು ನಾವೇನು ದೆಹಲಿಗೆ ಹೋದಂಥ ಸಂದರ್ಭದಲ್ಲಿ ನಮ್ಮ ವಿವಿಧ ಪರ್ಚೇಸರ್ಸು ಅಂದರೆ ಕಂಪ್ನಿಗಳು ಏನಿದ್ರು ಯಾರ್ಯಾರು ಎನ್ ಒ ಜಿಗೆ ಬಿಡ್ ಮಾಡ್ತಿರ್ಲಿಲ್ಲ ಅವರೆಲ್ಲರೂ ಸಹ ಇವತ್ತು ನಾವು ದೆಹಲಿಗೆ ಹೋಗಿ ಬಂದ ನಂತರ ಬಿಡ್ ಮಾಡ್ತಾರೆ. ಆದಾಗ್ಯೂ ಸಹ ನಮ್ಮ ರೈತ ಸಮಸ್ಯೆ ಏನಪ್ಪಾ ಅಂದರೆ ಬಿ ಪಿ ಎಲ್ಲು ಇವತ್ತು ಬಿಡ್ ಆಗ್ತಾ ಇಲ್ಲ ಅಂತಕ್ಕಂಥ ಸಮಸ್ಯೆಯನ್ನು ಹೇಳಿದರೆ ನಾವೀಗಾಗಲೇ ನಮ್ಮ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿದ್ದೇವೆ. ಒಂದು ವಾರಗಳ ಕಾಲಾವಕಾಶ ಕೊಡಿ, ಅದಾದ ನಂತರ ಅದಕ್ಕೂ ಸಹ ನಾವು ಅದು ಬಿಡ್ಡಿಂಗ್ ಸ್ಟಾರ್ಟ್ ಆಗುತ್ತೆ. ಯಾವುದೇ ರೀತಿಯಲ್ಲಿ ರೈತರಿಗೆ ಅನ್ಯಾಯ ಆಗದ ರೀತಿಯಲ್ಲಿ ನಾವು ತೆಗೆದುಕೊಂಡು ಹೋಗ್ತೀವಿ. ಸಂಪೂರ್ಣ ಮಾರುಕಟ್ಟೆ ಏನೇ ನಮ್ಮ ರೈತರು ಬೆಳೆದಿದ್ದಾರೆ, ಬಿ ಪಿ ಎಲ್ಲಿಂದ ಹಿಡಿದು ಎನ್ ಒ ಜಿಯಿಂದ ಹಿಡಿದು ಹೈ ಗ್ರೇಡ್ವರೆಗೂ ಸಹ ಎಲ್ಲವನ್ನ ನಮ್ಮ ಖರೀದಿಯನ್ನು ಮಾಡ್ತೇವೆ ಅಂತಕ್ಕಂಥ ಮಾತನ್ನ ಹೇಳಿದರೆ, ಜೊತೆಗೆ ನಾವು ದೆಹಲಿಗೆ ಹೋದಂಥ ಸಂದರ್ಭದಲ್ಲಿ ಮೊನ್ನೆ ಸಚಿವರು ಪಿಯೂಷ್ ಗೋಯಲ್ ಅವರು, ಕುಮಾರಣ್ಣ ಅವರು, ನಿಖಿಲ್ ಕುಮಾರಸ್ವಾಮಿ ಅವರು, ಯದುವೀರವರ ನೇತೃತ್ವದಲ್ಲಿ ಅವತ್ತು ನಡೆದಂಥ ಸಭೆಯಲ್ಲಿ ಒಂದು ಚರ್ಚೆ ಆಯಿತು. ಕಳೆದ ಬಾರಿ ಜಿಂಬಾಬ್ವೆ ಇರ್ಬೋದು, ತಾಂಜೇನಿಯಾ ಇರ್ಬೋದು, ಬ್ರೆಜಿಲ್ ಇರ್ಬೋದು, ಎಲ್ಲ ಕಡೆ ನಮ್ಮ ಬೆಳೆ ಕಡಿಮೆ ಉತ್ಪಾದನೆ ಆಗಿತ್ತು. ಈ ಬಾರಿ ಅತಿ ಹೆಚ್ಚು ಉತ್ಪಾದನೆ ಆಗಿದೆ. ಆದ್ರಿಂದ ನಮಗೆಲ್ಲ ಒಂದು ಕಡೆ ರೈತರಿಗೆ ಇವತ್ತು ಒಳ್ಳೆ ಬೆಲೆ ಸಿಗದಿಲ್ವೇನೋ ಅಂತಕ್ಕಂಥ ಒಂದು ಆತಂಕ ಏನು ಸೃಷ್ಟಿಯಾಗಿತ್ತು. ನಾವು ಅವತ್ತೇನು ಕುಮಾರಣ್ಣ ಅವ್ರ ಮೇಲೆ ಒತ್ತಡವನ್ನು ಹಾಕಿ, ಕುಮಾರಣ್ಣ ಅವ್ರು ಏನು ನಮ್ಮ ಮಾನ್ಯ ಪಿಯೂಷ್ ಗೋಯಲ್ ಅವ್ರ ಮೇಲೆ ಒತ್ತಡವನ್ನು ಹಾಕಿದ್ರು, ಅದರ ಪ್ರತಿಫಲವಾಗಿ ಇವತ್ತು ಮಾರ್ಕೆಟು ಉತ್ತಮ ರೀತಿಯಲ್ಲಿ ನಡೀತಾ ಇದೆ. ಮುನ್ನೂರ ಆರು ರೂಪಾಯಿ ಹೈಗ್ರೇಡ್, ಮುನ್ನೂರ ಎಂಟು ರೂಪಾಯಿ ಹೈಗ್ರೇಡ್ ಹೋಗಿದೆ. ಇನ್ನೂರ ಇಪ್ಪತ್ತು ಇನ್ನೂರ ಮೂವತ್ತಕ್ಕೆ ಎನ್ ಒ ಜಿ ಹೋಗ್ತಾ ಇದೆ. ಬಿ ಪಿ ಎಲ್ಲು ಸಹ ಇನ್ನು ಸ್ವಲ್ಪ ದಿವಸದಲ್ಲೇ ಏಳು ಏಳು ಏಳೆಂಟು ದಿವಸ ಅದು ಸಹ ಪ್ರಾರಂಭ ಆಗುತ್ತೆ. ಅದನ್ನ ನಮ್ಮ ರೈತರಿಗೆ ಇವತ್ತು ಉತ್ತಮವಾದಂಥ ಮಾರುಕಟ್ಟೆ ದೊರಕಬೇಕು ಅಂತಕ್ಕಂಥದ್ದೇ ನಮ್ಮ ಉದ್ದೇಶ.